ನಮಸ್ಕಾರ ಮಹಾಜನಗಳೇ, ಇಂದು ನಿಮಗೆ ಬೆಂಗಳೂರಿನ ಮೊದಲು ಸ್ಥಾಪನೆಗೊಂಡ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠದ ಬಗ್ಗೆ ತಿಳಿಸಲು ಬಂದಿರುವೆ. ಈ ಮಠವು ಸ್ಥಾಪನೆಗೊಂಡು 290 ವರ್ಷಗಳಾಗಿದೆ. ಈ ಮಠಕ್ಕೆ ಡಾಕ್ಟರ್ ರಾಜ್ಕುಮಾರ್ ಮಠ ಎಂದು ಕರೆಯುತ್ತಾರೆ. ಈ ಮಠದ ವಿಶೇಷವೇನೆಂದರೆ, ಮಂತ್ರಾಲಯದ ಬೃಂದಾವನ ನಿರ್ಮಿತವಾಗುವಾಗ ನಿರ್ಮಿತಗೊಂಡ ನಂತರ ಉಳಿದ ಅವಶೇಷಗಳಿಂದ ಇಲ್ಲಿ ಬೃಂದಾವನವನ್ನು ನಿರ್ಮಿಸಲಾಗಿದೆ. ಆದ್ದರಿಂದ ಈ ಮಠವು ತುಂಬ ವಿಶೇಷ. ಹಾಗೆಯೇ ಈ ಮಠಕ್ಕೆ ಡಾಕ್ಟರ್ ರಾಜ್ಕುಮಾರ್ ಮಠ ಎಂದು ಕರೆಯಲು ಮುಖ್ಯ ಕಾರಣವೇನೆಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಮಯೂರ ಚಿತ್ರೀಕರಣದ ಸಂದರ್ಭದಲ್ಲಿ ಅನಾರೋಗ್ಯಕ್ಕೆ ತುತ್ತಾದಾಗ ಈ ಮಠಕ್ಕೆ ಭೇಟಿ ನೀಡುತ್ತಾರೆ. ಈ ಮಠಕ್ಕೆ ಭೇಟಿ ನೀಡಿದ ನಂತರ ಅವರು ಜೀವನದಲ್ಲಿ ತುಂಬ ಉತ್ತಮ ಸ್ಥಾನಕ್ಕೆ ಏರುತ್ತಾರೆ ಹಾಗೂ ಆರೋಗ್ಯದಲ್ಲೂ ತುಂಬ ಚೇತರಿಸಿಕೊಳ್ಳುತ್ತಾರೆ. ಆನಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಮುಂದೆ ಮಾಡಿದ ಎಲ್ಲ ಚಿತ್ರಗಳ ಮುಹೂರ್ತವು ಇದೇ ಮಠದಲ್ಲಿ ನಡೆದಿದೆ. ಹಾಗೆಯೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮತ್ತು ಮೂಲ ದೇವರಿಗೆ ಬೆಳ್ಳಿಯ ಕವಚವನ್ನು ಅರ್ಪಿಸಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮೋ ನಮಃ. ಮೆಜೆಸ್ಟಿಕ್ಕಿಂದ ಬಂದು ಇಲ್ಲಿ ಪೋತೀಸ್ ಬಟ್ಟೆ ಅಂಗಡಿಯ ಆಪೋಸಿಟ್ ರೋಡಿನಲ್ಲಿ ನೀವು ಚಿಕ್ಕಪೇಟೆಗೆ ಹೋಗಬಹುದು. ಆ ಚಿಕ್ಕಪೇಟೆಗೆ ಹೋಗುವ ರೋಡಿನಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಮಠವಿದೆ. ಈ ರೋಡಿನಲ್ಲಿ ನೀವು 800 ಮೀಟರ್ ದೂರ ನಡೆದುಕೊಂಡು ಹೋಗಬಹುದು. ಮೆಜೆಸ್ಟಿಕ್ನಿಂದ ಬರುವವರು ಆರಾಮಾಗಿ ನಡೆದುಕೊಂಡು ಕೂಡ ಹೋಗಬಹುದು, ಬೈಕಿನಲ್ಲಿ ಹೋಗಬಹುದು. ಬಟ್ ಕಾರಿನಲ್ಲಿ ಹೋಗೋಕ್ಕೆ ಪಾರ್ಕಿಂಗ್ ಸಮಸ್ಯೆ ಇದೆ. ಆದ್ದರಿಂದ ಹಾಗೆ ಮುಂದೆ ಬಂದರೆ ಅಲ್ಲೊಂದು ಕೋದಂಡರಾಮ ದೇವಸ್ಥಾನವಿದೆ. ಅದರಿಂದ ಅಲ್ಲಿಂದ ಮುಂದೆ ಬಂದರೆ ಹಾಗೆ ಒಂದು ಶಿವನ ಟೆಂಪಲ್ ಇದೆ. ಅದರ ಅಪೋಸಿಟ್ ರೋಡಿನಲ್ಲಿ ಫಾಸ್ಟ್ ಫುಡ್ ಸೆಂಟರ್ ಇದೆ. ಆ ರೋಡಿನಲ್ಲಿ ನೀವು ಬಲಭಾಗಕ್ಕೆ ತಿರುಗಿಕೊಂಡರೆ, ಹಾಗೆ ಮುಂದೆ ಬಂದರೆ ಅಲ್ಲೊಂದು ಕುಂಕುಮ್ ಶಾಪ್ ಇದೆ. ಅದರ ಆಪೋಸಿಟ್ಟಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಮಠವಿದೆ. ಈ ಮಠ ಬೆಂಗಳೂರಿನಲ್ಲಿ ಮೊದಲು ನಿರ್ಮಿತಗೊಂಡ ಮಠ. ಈ ಮಠದ ವಿಶೇಷತೆ ಏನೆಂದರೆ, ಮಠವು ಮೊದಲು ನಿರ್ಮಿತಗೊಂಡಿದೆ ಬೆಂಗಳೂರಿನಲ್ಲಿ. ನಮಸ್ಕಾರ ಮಹಾಜನಗಳೇ.